ಕೂಡ ಇವತ್ತು ಬೆಲೆ ಏರಿಕೆ ಮುನ್ನೂರು ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ ಅಂತ ಬಹಳ ಖುಷಿ. ಪುರುಷರಿಂದ ದುಡ್ಡನ್ನ ಕಿತ್ಕೊಳ್ಳೋದು, ಸ್ತ್ರೀಯರಿಗೆ ಕೊಡ್ತೀವಿ ಅಂತ ಹೇಳಿ ಅದು ಅಕೌಂಟ್ ಕೇಳಿದ್ರೆ ಇಲ್ಲ ನಾ ಬಂದಿಲ್ಲ ಅಂತಾರೆ.
ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಈ ಫ್ರೀಡಂ ಪಾರ್ಕಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಇವತ್ತು ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಇವತ್ತು ಗ್ಯಾರಂಟಿ ನೆಪದಲ್ಲಿ ಆ ಒಂದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಕ್ಕೆ ಇವತ್ತು ಆರ್ಥಿಕವಾಗಿ ಬಹಳ ಸಂಕಷ್ಟದಲ್ಲಿದೆ. ಅದಕ್ಕೋಸ್ಕರನೇ ಇವತ್ತು ಎಲ್ಲ ರೀತಿಯಲ್ಲಿ ಬೆಲೆ ಏರಿಕೆಯನ್ನು ಮಾಡ್ತಾ ಇವತ್ತು ಬಡವರು ಬಳಕೆ ಮಾಡುವಂತ ಈ ಮೆಟ್ರೋ ಕಾಮಗ ಮೆಟ್ರೋವನ್ನು ಕೂಡ ಇವತ್ತು ಬೆಲೆಯನ್ನ ಜಾಸ್ತಿ ಮಾಡಿರತಕ್ಕಂಥದ್ದು ನಿಜವಾಗ್ಲೂ ಇದು ತೀವ್ರವಾದ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಬಹುಶಃ ಕೇಂದ್ರದ ಮೇಲೆ ಬೆರಳು ತೋರಿಸೋದನ್ನ ಬಿಡಬೇಕಾಗ್ತದೆ. ಕೇಂದ್ರ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ನಿಮ್ಗೇನಾದ್ರು ಕೇಂದ್ರದಿಂದ ತೊಂದರೆ ಆದ್ರೆ ಈ ಮೆಟ್ರೋ ವಿಚಾರವಾಗಿ ಒಂದು ಪತ್ರವನ್ನ ಬರೀರಿ. ಯಾಕೆ ಬರ್ದಿಲ್ಲ ನೀವು? ಪತ್ರವನ್ನ ಬರೆದು ಈ ತರ ಹಿಂಗ್ ಹಿಂಗ್ ಇದೆ ಅಂತ ಹೇಳಿ ವಿವರಣೆ ಕೊಡಿ, ಜನರ ಮುಂದೆ ಗೊತ್ತಾಗ್ಲಿ. ಇವತ್ತು ರಾಜ್ಯ ಸರ್ಕಾರ ಏನು ದಿವಾಳಿ ಆಗಿಲ್ಲ ಅಲ್ವಾ? ನಿಮ್ಮಲ್ಲಿ ಆರ್ಥಿಕವಾಗಿ ಎಲ್ಲಾ ರೀತಿಯಲ್ಲಿ ಸಜ್ಜಾಗಿದ್ದೀರಲ್ವಾ? ಮತ್ತೆ ಯಾತಕ್ಕೋಸ್ಕರ ಜಾಸ್ತಿ ಮಾಡ್ತೀರಿ? ಎಲ್ಲೋ ಒಂದ್ ಕಡೆ ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಕೂಡ ಮೆಟ್ರೋ ದರವನ್ನ ಜಾಸ್ತಿ ಮಾಡಿದ್ದಾರೆ. ಇವತ್ತು ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ. ಇವತ್ತು ಎಪ್ಪತ್ತೆಂಟು ಪರ್ಸೆಂಟ್ ವರೆಗೂ ಜಾಸ್ತಿ ಮಾಡಿದ್ದಾರೆ. ಜಾಸ್ತಿ ಮಾಡೋದು ಮಾಡಿಬಿಟ್ಟು ಕೇವಲ ಹತ್ತು ಪರ್ಸೆಂಟ್ ಕಮ್ಮಿ ಮಾಡಿ ನಾವು ಕಮ್ಮಿ ಮಾಡಿದೀವಿ ಕಮ್ಮಿ ಮಾಡಿದೀವಿ ಅಂತೇಳಿ ಡಂಗೂರ ಬಾರಿಸ್ತಾ ಇದ್ದೀರಿ. ಇದು ಎಷ್ಟು ಮಾತ್ರ ಸರಿ? ಇವತ್ತು B W S S P ಇರ್ಬೋದು, ಬೆಸ್ಕಾಂ ಇರ್ಬೋದು, ಬಿ ಎಂ ಟಿ ಸಿ ಇರ್ಬೋದು, ಮೆಟ್ರೋ ಇರ್ಬೋದು, ಪ್ರತಿ ಹಂತದಲ್ಲಿ ಬಡ ಜನರು, ಮಧ್ಯಮ ವರ್ಗದವರು ಬಳಕೆ ಮಾಡುವಂತ ಎಲ್ಲ ವಸ್ತುಗಳನ್ನ ರೇಟನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾನೆ ಇದ್ದೀರಾ. ಇದಕ್ಕೊಂದು ಮಿತಿ ಮಿತಿ ಇಲ್ಲ. ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಇದು? ಜನ ಕನ್ನಡಿಗರು ಶ್ರೀಮಂತಿಕೆಯ ಹೃದಯ ಇರತಕ್ಕಂಥವ್ರು, ಅದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ ನಿಮ್ಗೆ, ನಿಮ್ಗೆ ಮ್ಯಾಂಡೇಟ್ರಿ ಇದೆ. ಆದರೂ ಕೂಡ ಇವತ್ತು ನಿಮ್ಮ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಾ ಇದೆ. ನಿಮ್ಮ ನಿಮ್ಮ ಸಚಿವರುಗಳಾಗ್ಲಿ, ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಅವರು ಲೂಟಿ ಮಾಡ್ತಾ ಇರತಕ್ಕಂಥ ಮರೆಮಾಚಕ್ಕೋಸ್ಕರ ಇಂತಹ ಒಂದು ಕೃತಿಯನ್ನ ಮಾಡ್ತಾ ಇದ್ದೀರಾ. ಇದನ್ನ ಕೂಡಲೇ ವಾಪಸ್ ತೆಗೆದುಕೋಬೇಕು. ಬಡ ಜನರು ಓಡಾಡುವಂತ ಈ ಟ್ರಾನ್ಸ್ಪೋರ್ಟ್ ಮೆಟ್ರೋಗೆ ಸಂಚಾರ ಸರಿಯಾದ ರೀತಿಯಲ್ಲಿ ಆಗಬೇಕು. ಇವತ್ತು ಬಹಳ ಜನ ನಾಲ್ಕು ದಿವಸದಿಂದ ಪ್ಯಾಸೆಂಜರ್ಸ್ ಇಲ್ಲ.
ಆ ಜನಗಳು ಸುಗಮವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅದು ಕಂಪನಿ ಉದ್ದೇಶ ಆಗಿತ್ತು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ. ಆದ್ರೆ ಇವತ್ತು ಐಷಾರಾಮಿ ಬದುಕು ಮಾಡ್ಲಿಕ್ಕೋಸ್ಕರ ಐಷಾರಾಮಿ ಸಂಬಳ ತಗೊಳಕ್ಕೋಸ್ಕರ ಆ ಉದ್ದೇಶ ಮರೆತು ಆ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ಬೆಂಗಳೂರು ಟ್ರಾಫಿಕ್ ನ ಕ್ಲಿಯರ್ ಮಾಡ್ಬೇಕು ಅನ್ನೋದು ಮರೆತು ಇವತ್ತು ಆ ಸಂಸ್ಥೆ ಒಂದು ಒಂದು ಏನು ಪಂಚತಾರ ಹೋಟೆಲ್ ರೀತಿಯಲ್ಲಿ, ಪಂಚತಾರ ಹೋಟೆಲ್ ಅಥವಾ ಯಾವುದೋ ಒಂದು ಏರೋಪ್ಲೇನು ಅಥವಾ ಏರೋಪ್ಲೇನು ಚೀಪ ಸಿಗುತ್ತೆ, ಆದ್ರೆ ಮೆಟ್ರೋ ಚೀಪ ಸಿಗಲ್ಲ. ಇದು ಒಂದು ದುರು ರಾಜ್ಯ ಸರ್ಕಾರ ದುರುದ್ದೇಶ. ಈ ಉದ್ದೇಶ ಮೀರಿ ಏನು ಸರ್ಕಾರ ನಿರ್ಧಾರ ತಗೊಂಡಿದೆ, ಈ ಸರ್ಕಾರಕ್ಕೆ ಜಾಸ್ತಿ ದಿನ ಕಾಲ ಇಲ್ಲ, ಜನ ತಿರುಗಿ ಬೀಳ್ತಾರೆ. ಆ ಸಿದ್ದರಾಮಯ್ಯನವರೇ ಜ್ಞಾಪಿಸ್ಕೊಳ್ಳಿ, ನೀವು ನೀವು ಮೆಟ್ರೋ ಮೆಟ್ರೋ ಏನು ಅನ್ನೋದು ರಾಜ್ಯ ಸರ್ಕಾರ ಕುಮಾರಸ್ವಾಮಿ ಅವರಾಗ್ಬೋದು, ದೇವೇಗೌಡ ಸಾಹೇಬ್ರಾಗ್ಬೋದು, ಮೆಟ್ರೋ ಯೋಜನೆ ಯಾಕೆ ಮಾಡಿದ್ರು ಅಂದ್ರೆ, ಮೆಟ್ರೋ ಯೋಜನೆಯಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮು, ಮಧ್ಯಮ ವರ್ಗದವರು, ಬಡವ ಜನಗಳು ಟ್ರಾನ್ಸ್ಪೋರ್ಟ್ ಮಾಡಕ್ಕೆ ಅನುಕೂಲ ಆಗುತ್ತೆ, ಆಮೇಲೆ ಪೊಲ್ಯೂಷನ್ ಕಮ್ಮಿ ಆಗುತ್ತೆ ಅಂತ ಮಾಡಿದ್ರಿ. ಆದ್ರೆ ಇವತ್ತು ನೀವು ಮೆಟ್ರೋನ ಏನ್ ಮಾಡಿದಿರಾ ಅಂದ್ರೆ, ನೀವು ಮೆಟ್ರೋ ಇಂದ ಒಂದು ಉದ್ಯಮ ಮಾಡ್ಕೊಂಡಿದ್ದೀರಾ. ಇದು ಉದ್ಯಮ ಆಗಿ ಲಾಭ ಮಾಡ್ತಿದ್ದೀರಾ. ಉದ್ಯಮ ಅಂದ್ರೆ ಲಾಭ, ಆದ್ರೆ ನಿಮ್ ಸೇವೆ ಇಲ್ಲ. ಸೇವೆ ಅಂದ್ರೆ ಏನು? ಸೇವಾ ಶುಲ್ಕ ತಗೊಳ್ಳಿ, ಸೇವಾ ಶುಲ್ಕ ತಗೊಂಡು ಸೇವೆ ಮಾಡಿ. ಅದು ಮರ್ತ್ಬಿಟ್ಟು ನೀವು ಉದ್ಯಮ ಮಾಡಿ ಲಾಭ ಮಾಡಿ ಜನಗಳ ಹೊಟ್ಟೆ ಬರ್ತಿದ್ದೀರಾ. ಈಗ ಅನಿಸುತ್ತೆ ನೂರಕ್ಕೆ ನೂರು ಜಾಸ್ತಿ ಮಾಡುತ್ತೆ ನೋಡೋ ಅನಿಸ್ತಾ ಇದೆ. ನೀವು ನಿಮ್ಮ ಏನು ಐದು ಯೋಜನೆಗಳಿಗೆ ದುಡ್ಡು ಕಲೆಕ್ಟ್ ಮಾಡೋಕ್ಕೋಸ್ಕರ ಬೆಂಗಳೂರು ಮಹಾನಗರದ ಮೆಟ್ರೋ ಜನತೆನ ಬಲಿ ಕೊಡ್ತಿದ್ದೀರಾ. ಅವರ ಒಂದು ಕಣ್ಣೀರು, ಅವರ ಒಂದು ನೋವಿಂದ ನೀವು ನೀವು ಸರ್ಕಾರದ ಏನು ಐದು ಯೋಜನೆಗಳು ಜಾರಿಗೊಳಿಸಬೇಕು ಅಂತ ಹೊರಟಿದ್ದೀರಲ್ಲ, ಇದು ಸಫಲ ಆಗಲ್ಲ, ಜನ ಸುಮ್ಮನೆ ಇರಲ್ಲ. ನೋಡಿ, ಒಂದಲ್ಲ ಒಂದು ಇಷ್ಟೆಲ್ಲ ನಿಮ್ಗೆ ಜನ ಪಾಠ ಕಲಿಸ್ತಾರೆ, ನಿಮ್ಗೆ ಸರಿಯಾದ ಮಾರ್ಗದಲ್ಲಿ ಹೋಗುತ್ತೆ.
ಇವತ್ತು ಏನು ಬೆಂಗಳೂರು ಮಹಾನಗರ ಜಾತ್ಯತೀತ ಜನತಾದಳ ವತಿಯಿಂದ ನಾವು ಈ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಆ ಇದೊಂದು ಉದ್ದೇಶ ಏನಂದ್ರೆ ಮೆಟ್ರೋ ದರ ಏರಿಕೆ ಮಾಡಿದ್ದಾರೆ. ಅದು ಏನು ನಾರ್ಮಲ್ ಅಲ್ಲ, ತುಂಬಾ ಅಬ್ನಾರ್ಮಲ್ ಆಗಿ ಎಷ್ಟು ಬೇಕೋ ಹಂಡ್ರೆಡ್ ಪರ್ಸೆಂಟ್ ಮೇಲೆ ಅದನ್ನ ಒಂದು ದರವನ್ನ ಏರಿಕೆ ಮಾಡಿ ಆ, ಸಾಮಾನ್ಯ ಜನರಿಗೆ ಮೆಟ್ರೋದಲ್ಲಿ ಯಾರು ಓಡಾಡ್ತಿರ್ತಾರೆ, ಮಿಡಲ್ ಕ್ಲಾಸ್ ಪೀಪಲ್, ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು, ಕಾರ್ಮಿಕರು, ಇವರೆಲ್ಲಾನು ಯೂಸ್ ಮಾಡೋಂತ ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯಾ ಏನಂತಂದ್ರೆ ಮೆಟ್ರೋ. ಅದು ಬಂದು ಒಂದು ಅಂಶ, ಅದರಲ್ಲಿ ಪೊಲ್ಯೂಷನ್ ಫ್ರೀ ಇರುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದ್ರಿಂದ ಟ್ರಾಫಿಕ್ ಕಮ್ಮಿ ಆಗುತ್ತೆ. ಸೊ ಈ ರೀತಿಯಲ್ಲಿ ಒಂದು ಆ ಟೈಮ್ ಟೈಮ್ಗೆ ನಾವು ಹೋಗ್ಬೋದು ಟ್ರಾಫಿಕ್ ಇಲ್ಲದೆ. ಸೊ ಈ ರೀತಿ ಒಂದು ಏನು ಸಮಾಜದಲ್ಲಿ ಒಂದು ನಮ್ಮ ಅದರಲ್ಲೂ ಬೆಂಗಳೂರಲ್ಲಿ ಮೆಟ್ರೋ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತಂದ್ರೆ, ಈ ತರ ಒಂದು ಬಡ ಜನರು ಏನ್ ಮಿಡಲ್ ಕ್ಲಾಸ್ ಪೀಪಲ್ ಯೂಸ್ ಮಾಡ್ತೀರಾ ಅಂತ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ದರವನ್ನ ಏಕಾಏಕಿ ಒಂದೇ ಸಮ ಹಂಡ್ರೆಡ್ ಪರ್ಸೆಂಟ್ ಮೇಲೆ ಒಂದು ಅಬ್ನಾರ್ಮಲ್ ಪ್ರೈಸ್ ನ ಏನು ಆ, ಏರಿಕೆ ಮಾಡಿದ್ದಾರೆ, ಇದನ್ನ ಕೂಡ್ಲೆ ಕಮ್ಮಿ ಮಾಡಬೇಕು. ಆ ನಮ್ಮ ಬೆಂಗಳೂರು ಮಹಾನಗರ ಜನತೆಗೆ ಆ, ಏನು ಒಂದು ನ್ಯಾಯವನ್ನ ಕೊಡ್ಬೇಕು, ಅವ್ರಿಗೆ ಏನ್ ಅನ್ಯಾಯ ಆಗಿದೆ. ಯಾವತ್ತೂ ಕೂಡ ನಮ್ಮ ಜಾತ್ಯತೀತ ಜನತಾದಳ ಪಕ್ಷ ಬಡ ಜನರ, ಮಹಿಳೆಯರ ಮತ್ತು ಕಾರ್ಮಿಕರ ಧ್ವನಿಯಾಗಿ ಸಾಮಾನ್ಯ ಜನರಿಗೆ ಏನೇ ಒಂದು ತೊಂದರೆ ಆದ್ರೂ ಕೂಡ ನಾವು ತಕ್ಷಣ ರಿಯಾಕ್ಷನ್ ಮಾಡಿ ಅವರ ಧ್ವನಿಯಾಗಿ ನಾವು ಯಾವತ್ತೂ ನಿಂತಿದೀವಿ. ಅದೇ ರೀತಿ ಇವತ್ತು ಕೂಡ ನಾವು ಈ ಮೆಟ್ರೋ ದರ ಏರಿಕೆ ಏನಾಗಿದೆ ಇದನ್ನ ಕಮ್ಮಿ ಮಾಡಬೇಕು, ಕೂಡ್ಲೆ ಕಮ್ಮಿ ಮಾಡಬೇಕು ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆ ಇಲ್ಲಿ ಅದನ್ನ ಒತ್ತಾಯ ಮಾಡಿ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ಇದರಲ್ಲಿ ನಮ್ಮ ಮುಖಂಡರುಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡ.
ನಮ್ಮ ಬೆಂಗಳೂರು ಮಹಾನಗರ ಆ, ಅಧ್ಯಕ್ಷರಾದ ಸನ್ಮಾನ್ಯ ರಮೇಶ್ ಗೌಡ್ರ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ಇದರಲ್ಲಿ ನಮ್ಮ ಶಾಸಕರಾದ ಸರವಣ ಅವರು ಬ- ಬಂದು ನಮಗೆ ಸಾಥ್ ಕೊಟ್ಟಿದ್ದಾರೆ. ಅವರು ಕೂಡ ಯಾವತ್ತೂ ಕೂಡ ಜನರ ಧ್ವನಿಯಾಗಿ ಪ್ರತಿಭಟನೆಯಲ್ಲಿ ಪ್ರತಿ ಒಂದ್ಸತಿ ಭಾಗವಹಿಸಿ ಆ ಒಂದು ಖಂಡನೆಯನ್ನ ಕೋರ್ತಾ ಇರ್ತಾರೆ. ನಮ್ಮ ಆ, ವ- ವಕ್ತಾರರ ಸ್ಪೋಕ್ಸ್ ಪರ್ಸನ್ ಆದ ದೇವರಾಜ್ ಸರ್ ಅವರು, ಆ, ನಾರಾಯಣ ಸ್ವಾಮಿ ಅವರು ಕಾರ್ಯಾಧ್ಯಕ್ಷರು, ಮತ್ತೆ ನಮ್ಮ ಕ್ಷೇತ್ರ ಅಧ್ಯಕ್ಷರಾದ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಅಧ್ಯಕ್ಷರು ಸ- ಸನ್ಮಾನ್ಯ ಚಂದ್ರೇಗೌಡರವರು ಮತ್ತು ಎಲ್ಲ ಯುವ ಮುಖಂಡರು ತುಳಸಿರಾಮ್ ಅವರು, ನಾಗೇಶ್ ಅವರು, ಆ ಸ್ಯಾಮ್ ಅವರು ಮತ್ತು ನಮ್ಮ ಎಲ್ಲಾ ಮಹಿಳಾ ಮುಖಂಡರು ನಮ್ಮ ಕ್ಷೇತ್ರದ ಮತ್ತೆ ನಮ್ಮ ಬೆಂಗಳೂರು ಮಹಾನಗರ ಆ ಏನು ನಗರ ಒಂದು ಮಹಿಳಾ ವಿಭಾಗದ ಎಲ್ಲಾ ಹೆಣ್ಮಕ್ಳು ಮುಖಂಡರು ಎಲ್ಲರೂ ಕೂಡ ಇದನ್ನ ಒಂದು ಸಾಥ್ ಕೊಟ್ಟು ಈ ಒಂದು ಹೋರಾಟವನ್ನ ಇವತ್ತು ನಾವು ಇಲ್ಲಿ ಮಾಡ್ತಾ ಇದೀವಿ. ಇದು ಕೂಡಲೇ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಾವು ಇನ್ನೂ ಉಗ್ರ ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ನಾವು ಇಲ್ಲ ಇಲ್ಲ ಸರ್ಕಾರಕ್ಕೆ.